ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಆರಿಫ ಎಲ್ಲರಿಗೂ ಚಹಾ ಮಾಡಿಕೊಟ್ರಿ. ಮಾಡಿಕೊಟ್ಟು ಆಮೇಲೆ ಕಡೆ ಬ್ಯಾಳೆ ಅದು ಹಾಕಾಕತ್ತಾಳ್ರಿ ಆಕಿ ಸಾರು ಮಾಡಕ್ಕೆ. ಅಡುಗೆ ಮಾಡಕಂತಾಳ. ನಾನು ಭಾಂಡೆ ಅದಾವು, ಭಾಂಡೆ ತಿಕ್ಕೊಂಬರ್ಬೇಕು. ಥಂಡಿ ಇವತ್ತು ಯಾಕೋ ಮತ್ತೆ ಚಳಿ ಜಾಸ್ತಿ ಆಗ್ಬಿಟ್ಟೈತ್ರಿ. ಏನು ನಮಗೆ ಆರಾಮಿಲ್ಲದಕ್ಕೆ ಚಳಿ ಅನ್ಸಕೈತಿ ಅನ್ನೋ ಗೊತ್ತಿಲ್ಲ ರೀ. ಇವತ್ತು ಫುಲ್ಲು ಚಳಿನ ಚಳಿ ರೀ.
ಇಲ್ಲೇ ನಾನು ಸಾರು ಮಾಡಿದ್ದೀನಿ. ಕುದೀತಂದ್ರೆ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಮಮ್ಮಿ ಭಾಂಡಿ ಒಯ್ದ್ರಿಪ್ಪ. ಇವಾಗ ಜಲ್ದಿ ಜಲ್ದಿ ಅಡುಗೆ ಮಾಡಿ ಮುಂದಿನ ಕೆಲಸ ಮಾಡ್ಬೇಕ್ರಿ ನಾವು. ಏನು ಮಾಡತ್ತಿ ಮಮ್ಮಿ?
ಉಪ್ಪಿಟ್ಟು ಮಾಡ್ತೀನಿ ತಡಿ ಒಂದಿಟ್ಟು.
ಉಪ್ಪಿಟ್ಟ ಮಾಡೋ ಜಲ್ದಿ, ಹೊಟ್ಟೆ ಸಾತೈತಿ.
ಹ್ಞೂ ಹ್ಞೂ ಅದಕ್ಕೆ ಉಪ್ಪಿಟ್ಟು ಮಾಡ್ತೀನಿ ನಾನು.
ಕಡಿಮೆ ಆತಾ ಕಾಲು ನೋವು?
ನುಸಾಕತ್ತಾವ.
ನೋಸಾತೈತೆ?
ಹ್ಞೂ, ಕಾಲು ಹಿಂಬಡು ಭಾಳ ನುಸಾತವ, ಮತ್ತು ಹಿಂಬು ನೋವು ಆದವು, ನಡ ನಡ ನುಸಾತೈತಿ. ಕಮ್ಜೋರ್ಗಾಗೈತೋ ಏನೋ, ಎ ಥಂಡಿಗೈತೋ ಗೊತ್ತಿಲ್ವ.
ಊಟನ ಮಾಡಲ್ಲ ನೀ, ಅದಕ್ಕೆ ಹಂಗೆ ಆಕೈತದ.
ಅಯ್ಯವ್ವ, ನನಗೆ ಆರಾಮ ಅನಿಸ್ಲ ಅಂದ್ರೆ ನನಗೆ ಊಟನ ಹೋಗಂಗಿಲ್ಲ.
ಉಣ್ಬೇಕು, ಆರಾಮ್ ಅನಸ್ಲಿ ಬಿಡ್ಲಿ ಅಂದ್ರೆ ಆರಾಮ್ ಇರ್ತಿ.
ಹ್ಞೂ ಹ್ಞೂ ಹ್ಞೂ
ಮಮ್ಮಿ ಒಬ್ರಕ್ಕ ಇದು ಇದು ಕಳ್ಸ್ಯಾರ, ಮಮ್ಮಿಗೆ ಕಾಲು ನೋಸಾತೈತಂತ್ರಿಪ್ಪ ಭಾಳ ಅಂತ ಹೇಳಿದ ಕೂಡಲೇನ ಅದಕ್ಕೆ ಇದು ಒಂದು ಗ್ಲಾಸ್ ನೀರು ಬಿಸಿ ಮಾಡಿ ಅದಕ್ಕೆ ಶುಂಠಿ ಇಲ್ಲತ್ತಂದ್ರೆ ಹಂಗೆ ಕುಡಿಯೋಕೆ ಆಗ್ಲಿಲ್ಲಪ್ಪ ಅಂತಂದ್ರೆ ಬೆಲ್ಲ ಲಿಂಬೆಹಣ್ಣು ರಸ ಹಿಂಡ್ಕೊಂಡು ಕುಡಿದ್ರೆ ಕಡಿಮೆ ಆಕೈತಂತ ನೋಡು.
ಹ್ಞೂ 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 ಹೌದಾ?
ಹ್ಞೂ ಹ್ಞೂ ಕುಡಿದ್ರ ನೋಡು ಕಡಿಮೆ ಆಕೈತೇನ.
ಕುಡಿಯಂತ ತಡಿವ ಹಂಗಾದ್ರೆ. ಕುಡಿಯಂತ ಹ್ಞೂ ಕುಡಿಯಂತ ಕುಡಿತೀನಿ. ಶುಂಠಿ ಹಾಕಿ ಕುದಿಸ್ಬೇಕನ್ನ ಅದನ್ನು.
ಹಾಂ.
ಕುದಿಸಿ ಆಮೇಲೆ ಕಡೆ ಸ್ವಲ್ಪ ಬೆಲ್ಲ ಹಾಕ್ಯಂದು ನಿಂಬೆಹಣ್ಣು ಹಾಕ್ಯಂದು ಕುಡಿಬೋದು.
ಹ್ಞೂ
ಹ್ಞೂ ಹ್ಞೂ ಆಯ್ತು ತಡಿ, ಮಾಡ್ತೀನಿ.
ಹಂಗೆ ಮಾಡಿ ನೋಡು.
ಹ್ಞೂ ಹ್ಞೂ ಆಯ್ತು.
ಮಮ್ಮಿ ಒಂದು ರೆಸಿಪಿ ನೋಡೀನಿ, ಮಾಡಲೆ?
ಒಂದು ರೆಸಿಪಿ ಐತೆ ನಿಮ್ಮ ಕಡೆ?
ಹ್ಞೂ
ಹ್ಞೂ ಮಾಡೋಣ ತಗೋರ್ವಾ.
ಹ್ಞೂ
ಹ್ಞೂ, ನಮ್ಮ ಮನೆಗೆ ಒಂದು ರೆಸಿಪಿ ಮಸ್ತ್ ಮಸ್ತ್ ಅದ ತೋರಿಪ್ಪ. ಯಾಕಂತ ಹೇಳಿದ್ರೆ ನಿನ್ನೆ ಅವ್ರ ಪಪ್ಪ ಅವ್ರು ಇದನ್ನ ತೊಗೊಂಡಾರೆ, ಬ್ರೆಡ್ ತೊಗೊಂಡಾರ. ಇವತ್ತು ಅಲ್ಲೇ ರೆಸಿಪಿ ನೋಡ್ಬಿಟ್ಟಾಳ್ರಿ ಈಕಿ. ಆಯ್ತು ಮಾಡೋಣ ಆಮ.
ಹಾಂ
ಅವು ಉಳ್ಳಾಗಡ್ಡಿ ಒಂದಿಷ್ಟು ಹಾಕ್ಬೇಕು ಒಮ್ಮೆ ಅಲ್ಲೇ. ನನಗೆ ಕಾಲು ಸಾತು ಹಬ್ಬ ಬಂದ್ಮೇಲೆ ಹಾಕು, ನೀನು ಹಬ್ಬ ಕುಡಿ.
ಹ್ಞೂ ಹ್ಞೂ ಆಯ್ತು.
ಹಾಂ, ಹೊತ್ಕೊಂಡು ಹೋಗ್ಬಿಡ್ರಿ ಮೇಲೆ ಸುಮ್ಮನೆ ಬುಟ್ಟಿ ಬುಟ್ಟಿ ಹಾಕೋತೊಂದು ಹೋಗಿರಿ, ತೊಗೊಂಡೋಗತ್ತ ಸುರಿ ಬಿಡ್ರಿ, ಹೌದಿಲ್ಲ?
ಹ್ಞೂ ಹಾಂ.
ಹ್ಞೂ ಉಪ್ಪಿಟ್ಟು ತಿನ್ನನಮ್ಮ ಅಂತಂದ್ರೆ ಕೇಕ್ ಮಾಡೋಕಿಟ್ಟು ಉಪ್ಪಿಟ್ಟು ತಿನ್ನೋಣ ತಡಿಮ ಅಂತ ಅಂದ್ರೆ ನನ್ನ ಮಗಳು. ಉಪ್ಪಿಟ್ಟು ಮಾಡಿದೆ ನಾನು. ಏನು ಬೇಕು ಮದ ಕೇಕ್ ಮಾಡಕ್ಕೆ? ಏನು ಮೈದಾ ಹಿಟ್ಟಿಗೆ ದಾಟಿ ಏನು ಬೇಡನ?
ಏನು ಬೇಡ,
ಹೌದಾ? ಹ್ಞೂ
ಇದು ಬ್ರೆಡ್, ನಾಲ್ಕು ಬ್ರೆಡ್ ಹಾಕೊಳ್ಳೋಣ
ಹ್ಞೂ ಬ್ರೆಡ್ ಹಾಂ ಹ್ಞೂ ಇದ್ರಾಗ ಹಾಕೋ ಎಲ್ಲ ಕುಡಿ, ಯಾಕಂದ್ರೆ ಹಿಡಿತಿಯಲ್ಲ ಅದು ಮತ್ತೆ ಎರಡು ಸಲ ಆಗೋಲ್ದಕ್ಕ.
ಇದ್ರೊಳಗೆ.
ಹ್ಞೂ ಹಾಕಿ ಮಾಡಂತಿ ಹೌದಿಲ್ಲ?
ಹಾಂ ತಡಿ,
ಒಂದ್ರೊಳಗೆ ಹಾಕೋ, ನೀ ಏನು ಬೇಕು ಯಾಕೈತಿ ಎಲ್ಲ ಕಡೆ ಇದ್ರೊಳಗೆ ಹಾಕೊಂಬಿಡು.
ಬ್ರೆಡ್ಡು ಆಮೇಲೆ ಇದು ಸಕ್ಕರೆ ಹಾಕೊಳ್ಳೋಣ.
ಹಾಂ ಹ್ಞೂ ಹ್ಞೂ
ಸರಿ, ಫಸ್ಟ್ ಉಪ್ಪು ಹಾಕೊಳ್ಳೋಣ ಸ್ವಲ್ಪ.
ಉಪ್ಪು ಬೇಕನ ಅದಕ್ಕೆ?
ಹಾಂ
ಹ್ಞೂ ಸ್ವಲ್ಪ ಹಾಕು ಉಪ್ಪು.
ಹೌದಿಲ್ಲ. ಆಮೇಲೆ ಇದು ತತ್ತಿ, ಎರಡು ತತ್ತಿ ತೊಗೊಂಡೇವಿ.
ಹ್ಞೂ ಹ್ಞೂ ಟಣ್ಣಂತ ಹೊಡ್ಕೋತಿಲ್ಲಿಗೆ.
ನನ್ನ ತಲೆಗೆ ಅದಕ್ಕೆ ಹೊಡ್ಕೊಂಡು
ಚಲೋ ಐತೆ ಎಲ್ಲ ಕಟ್ರೊಳಗೆ ಹಾಕಿ ಮಾಡ್ಬೇಕಾಯ್ತು.
ಚಲೋ ಐತೆ, ನೋಡಿ ಹಾಕ್ತೇನಲ್ಲವ ನಾನು.
ಚಲೋ ಐತೆ. ಹ್ಞೂ ಅದಕ್ಕೆ ಹೇಳಿದ್ದೆ.
ಇದನ್ನೊಂದು ಕರೆಂಟ್ ಹಚ್ಬೇಕಾಯ್ತಮ್ಮ ಇಲ್ಲಿದಂತ. ಏನು ನಿನ್ನ ತತ್ಯ ಕಾಣವಲ್ಲ? ಹ್ಞೂ, ಕಾಣಕತ್ತದ.
ಐತೆ ಅಲ್ಲೇ.
ಹ್ಞೂ
ಮತ್ತೆ ಬೇಕು ಬಾಯಿ ಹಾಕೈತಿ.
ಹ್ಞೂ, ಅದಕ್ಕೆ ಹಿಡ್ಕಾಕೈತಿ ನೋಡಿ ನಿನ್ನ ಬೆಕ್ಕಿನ. ಮತ್ತು ಇದೊಂದು ನಮ್ಮ ಅರಿಪಗ ಬೆಕ್ಕಿಂದ ಯಾಕತ್ತಿಲ್ಲ ಭಾಳ ಬಂದ್ಬಿಡ್ತ್ರಿ ಈಕಿಗೆ. ಅವ್ರ ಅವ್ರ ತಮ್ಮಗೆ ಹೇಳಿ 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 ಇದು ಕೊಟ್ಟಾರ ತಗೋರ್ಮ ಒಂದು ಹಾಲು ಹಾಕಾಕ.
ಹಾಲು. ಹ್ಞೂ
ಒಂದು ಕೊಟ್ಟಾರ ತೊಗೊಂಡು ಹಾಕ್ಬೇಕಿಲ್ಲ, ಅಂದಾಜಿನ ಮ್ಯಾಗ ಹೆಂಗೆ ಹಾಕ್ತೀನಿ ನೀನು?
ಅಂದಾಜು ಹಾಕಿದ್ರೆ ಆತು. ಹಾಲು ನೋಡಿ ಬರ್ತೈತದ.
ಅನ್ ಅಂದ್ರೆ ಅದಕ್ಕೆ ಎಷ್ಟು ಇದಾಗುತ್ತಾ.
ಎರಡು ಬಟ್ಲ ಹಾಕ್ಬೇಕು ಒಟ್ಟು. ಇನ್ನೂ ಸ್ವಲ್ಪ ಹಾಕೊಳ್ಳ.
ಹ್ಞೂ, ಆಮೇಲೆ ನೋಡಿ ಗಟ್ಟಿ ಆತಂದ್ರೆ ಸ್ವಲ್ಪ ಹಾಲು ಹಾಕ್ಬೇಕ್ರಿ. ಹಂಗ್ರಿ ಅದು ಇಷ್ಟ ಬೇಕಾ ಅಷ್ಟ ಬೇಕಾ ಅಂತಿಲ್ರಿ ಅದಕ್ಕೆ ಹಾಲು.
ಹ್ಞೂ ಹಾಕೊಳ್ಳ ಬರ್ತೈತಿ. ಮತ್ತು ಇವಾಗ ಸಕ್ಕರೆ ಇಲ್ಲ ಹಾಕ್ಕೋಬೇಕು ಈಗ.
ಸಕ್ಕರೆ ಹಾಕಿದೆ? ಹ್ಞೂ, ಹಾಕು ಸಕ್ಕರೆ ಹಾಕು. ಸಕ್ಕರೆ ಸ್ವಲ್ಪ ಹಾಕಾರಿಪ್ಪ, ಭಾಳ ಸಿಹಿ ಮಾಡ್ಬೇಡ, ಹೌದಿಲ್ಲ?
ಹ್ಞೂ ಸ್ವಲ್ಪ ಹಾಕ್ತೀನಿ ತಗೋ.
ಹ್ಞೂ, ನಮ್ಮ ಸಕ್ರೆಗೆ ಅಲ್ಲಿ ಇಟ್ಟಿಟ್ಟರೆ ಯಾಕೆ ಇರಿಬಿ ಆಗ್ಬಿಟ್ಟವನ
ಹುರಿಬೇಯವ.
ಸಣ್ಣ ಸಾಕತ್ತಾಳ್ರಿ ಆಕಿ ಸಕ್ರೆ. ಹ್ಞೂ ಹ್ಞೂ ಸ್ವಲ್ಪ ಸಕ್ಕರೆ ಒಂದು ಎರಡು ಮೂ ಎರಡರಿಂದ ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಸಾಕು.
ಹ್ಞೂ ಇವಾಗ ಇದು ಮಿಕ್ಸ್ ಮಿಕ್ಸಿ ಮಾಡ್ಕೊಂಡು ಈ ಬೇಕಿಂಗ್ ಪೌಡ್ರ್ ಹಾಕ್ಬೇಕು ಸ್ವಲ್ಪ.
ಹ್ಞೂ, ಈಗ ಅದನ್ನ ಮಿಕ್ಸಿ ಮಾಡ್ಬೇಕನ? ಇದು ಬೇಕಿಂಗ್ ಪೌಡ್ರ್ ಏನು ಬೇಡ? ಏನು ಬೇಕಿಂಗ್ ಸೋಡಾ ಹಾಕ್ತೇನೆ, ಬೇಕಿಂಗ್ ಪೌಡ್ರ್ ಹಾಕ್ತೇನೆ ನೋಡು.
ಯಾವ್ದು ಹಾಕಿದ್ರು ಹೋಗ್ತೈತಿ.
<laughs> ಸ್ವಲ್ಪ ಹಾಕು ಸಾಕು. ಹ್ಞೂ ಬಿಡು, ಸಾಕು ಸಾಕು, ಒಂದೇ ಚುಟಿ ಹಾಕ್ಬಿಡು.
ಸಾಕಾ?
ಬೇಕಂದ್ರೆ ಹಾಕ್ರಿ, ಬೇಡಂದ್ರೆ ಇದು ತಿನ್ನೋ ಸೋಡಾ ಇರುತ್ತಲ್ರಿ, ಅದನ್ನಾರ ಹಾಕ್ರಿ.
ಇವಾಗ ಇದು ಮಿಕ್ಸಿ ಮಾಡ್ಕೊಂಬಿಡ.
ಹಾಂ, ಈಗ ಸಕ್ಕರೆ ಇದು ಇದು ಸ್ವಲ್ಪ ಮೆಲ್ಟ್ ಮಾಡ್ಕೊಂಬಿಡೋಣ ಸಕ್ಕರೆ ಗೋಲ್ಡನ್ ಕಲರಿಗೆ ಬರೋವರೆಗೂ, ಹೌದಿಲ್ಲಮ್ಮ? ಹ್ಞೂ ಹ್ಞೂ ನೀರು ಬೇಡ, ಏನು ಬಿಡ್ಬೇಡ, ಸಕ್ಕರೆ ಅಷ್ಟೇ ರೀ.
ಹ್ಞೂ ಮೆಲ್ಟ್ ಮಾಡ್ಕೋಬೇಕು. ತಾನೇ ಮೆಲ್ಟ್ ಆಕೈತದು.
ಹಾಂ, ಇಲ್ಲಿ ಮಿಕ್ಸಿ ಮಾಡಿಟ್ಟಾಡ್ರಿ ಇದನ್ನು. ಇರಲ್ಲ ಇಷ್ಟ ಇದು.
ಹ್ಞೂ ಇಷ್ಟ.
ಹ್ಞೂ, ಮೆಲ್ಟ್ ಆತು ನೋಡ್ರಿ ಸಕ್ಕರೆ ಎಲ್ಲ. ಈಗ ಹಾಕ್ಬೇಕನಮ್ಮ ಅದಕ್ಕೆ?
ಹ್ಞೂ ಮೆಲ್ಟ್ ಆತಲ್ಲ ಎಲ್ಲ.
ಹ್ಞೂ
ಇವಾಗ ಹಾಕೋಬೇಕಿದ್ರಾಗ ಇಲ್ಲೇ ಕೇಕ್ ಮಾಡಬೇಕು ತಾನೆ ನಾನು.
ಹ್ಞೂ ಹ್ಞೂ ಇನ್ನೊಂದು ಸ್ವಲ್ಪ ಹಾಕ್ಬೇಕನ್ನ ಸಾಕಷ್ಟ ಅದು ಸಾಕಾ?
ಏನು ಇದು ಸಾಕು.
ಹ್ಞೂ, ಹಾಕ್ಬಿಡು.
ಇದ್ರೊಳಗೆ ತಣ್ಣಗೆ ಆಗ್ಬೇಕದ.
ಹ್ಞೂ, ಇನ್ನೊಂದು ಸ್ವಲ್ಪ ಆಗಿದ್ರೆ ಆಕೈತನಂತಂದೆ, ಇರುತ್ತೋ ನೋಡೋಣ.
ಹಾಕಿ ತಡಿ ಇದ್ರೊಳಗೆ.
ತಡಿ ಬನ್ನಿ, ಮತ್ತೆ ಕೈ ಮ್ಯಾಚಲ್ಗಿಲ್ಲಿ
ಇಲ್ಲ ಇಲ್ಲ ನೋಡದ ಭಾಳ ಆತೇನಿಲ್ಲ.
ಸ್ವಲ್ಪ ತ ಇದಾಗಲ್ರಿ ಅದು, ಅದ್ರೊಳಗೆ ಗಟ್ಟಿ ಆಗಲ್ರಿ ಅದು.
ತಣ್ಣಗ
ಇಲ್ಲಿ ಅಮ್ಮ ಉಪ್ಪಿಟ್ಟು ತಿಂದ್ರೆ ಚಾಯ್ ಕೊಡನ್ರಿ, ನಮ್ಮ ಬೇಜಾನ್ರು ಬಂದಾರ ಅವ್ರಿಗೆ ಅಮ್ಮಗೂ ಕೊಡಿ. ಇಲ್ಲಿ ನೀರು ಕಾಯಿ ಕೊಟ್ಟೈತೆ, ಅದು ಸ್ಟ್ಯಾಂಡ್ ಇಡಮ್ಮ ಕೆಳಗದ್ನ ನಾರಿಪ ಗುಂಡಿ ತೆಗದು.
ಇಲ್ಲಿ ಐತಿ, ಇಲ್ಲಿ ಇಟ್ಟೇನು ಸ್ಟ್ಯಾಂಡ್ ಇದೆ.
ಹಾಂ, ಸ್ಟ್ಯಾಂಡ್ ಇಡೋದನ್ನ. ಹ್ಞೂ, ಈಗ ಸ್ವಲ್ಪ ನೀರು ಬಿಸಿ ಆಗಲ್ರಿ ಅವು, ಇದನ್ನ ಹಾಕಿ ಮ್ಯಾಗೆ.
ಇದ್ರೊಳಗೆ ಹಾಕ್ಬೇಕು.
ಹ್ಞೂ, ಆತು ಒಂದೆರಡು ನಿಮ್ಮ ಇದು ಅಷ್ಟ ಬೆಳೆದ ಅದನ್ನ ನೋಡಲ್ಲ,
ಹ್ಞೂ
ಕಾಣಿಸ್ಬೇಕನ ಅದನ್ನ.
ಹ್ಞೂ
ಹ್ಞೂ
ಕೆಳಗೆ ನೀರು ಹಾಕೇನ್ರಿ.
ಹ್ಞೂ ನೀರು ಹಾಕಿ ನೀರು ಬಿಸಿ ಇಟ್ಟು ಆಮೇಲೆ ಕಡೆ ನಮ್ಮದು ಕೇಕ್ ಟಿನ್ ಇಟ್ಟು ಮ್ಯಾ ಮುಚ್ಚಿಬಿಡಮ್ಮ ಈಗ ಅದು ಮುಚ್ಚಳ.
ಇದ್ರ ಮುಚ್ಚಳ
ಇದ್ರಾಗೈತೆ ನಾವು ಬಂಡೆದೊಳಗೈತೆ ನಾವು ಮುಚ್ಚಿಬಿಡ.
ಸಾಕು ಮಿನ್ನು.
ಹ್ಞೂ ಆತನಮ್ಮ ಇದು. ಹ್ಞೂ ಏನು ಮಾಡ್ಬೇಕು ಮತ್ತೆ ಈಗ ನೆಕ್ಸ್ಟ್ ಅದನ್ನ?
ರೆಡಿ ಆಗೈತಿ. ಇದು ಫ್ರಿಜ್ ಒಳಗೆ ಇಡ್ಬೇಕು ಸ್ವಲ್ಪ ಹೊತ್ತು.
ಹೌದನ? ಅದು ಉಗ ಹೋಲ್ ತಡಿ ಹಂಗಾದ್ರೆ ಅದಿಲ್ಲ.
ಹ್ಞೂ ಅದಕ್ಕೆ ನಾ ಹೇಳಿದೆ ಬೇಕಿಂಗ್ ಪೌಡ್ರ್ ಹಾಕ್ಬಾರ್ದು ಅಂತಂದು.
ಹೌದನ?
ಹ್ಞೂ ತೈ ಐತಿ ಹೋಗ್ತೈತಿ,
ಮತ್ತೆ ಬಿಡ್ಬೇಕಿಲ್ಲ. ಹ್ಞೂ ಕಡಿಗೆ ತೆಗೆದಿಟ್ಟು ಜಲ್ದಿ ಆರ್ತೈತಿ ಅದು.
ಆದರೂ ಕರೆಕ್ಟ್ ಆಗೈತಿ. ಇದು ಇದು ಅರ್ಬಿ ತಡಿ ಹೋಗ್ಲಿ.
ತಣ್ಣಗಾತ್ಮದು ಒಂದು ಎರಡು ನಿಮಿಷ ಸಾಕಾ?
ಹ್ಞೂ ತಣ್ಣಗಾದ. ಹ್ಞೂ ಹ್ಞೂ ಸಾಕು.
ಎರಡು ನಿಮಿಷ ಸಾಕಾ? ಅದೇನು ನೋಡಕತ್ತಿದ್ದೆ?
<laughs> ಮೊಸರು ಅದು.
ಅರ್ಶಿ ಇಟ್ಟ ನಾನು ಸಕ್ಕರೆ ಮೊಸರು ಬೆಳಗ್ಗೆ ಬೆಳಗ್ಗೆ ಬೆಳಗ್ಗೆನ.
ಹ್ಞೂ ಬೆಳಗ್ಗೆನೇ ಕಾಳೈತಿ.
ಹ್ಞೂ
ಇದು ತಗೋಬೇಕು ತಿಂತೇನೆ ಅಂತ ಸಕ್ಕರೆ ಹಾಕಿತ್ತ
ಚಾಕು ತಕೊಂಡಿಲ್ಲ.
ಐತರಿ
ಹ್ಞೂ
ಈಗ.
ಹ್ಞೂ ಈಗ ಒಳಗೆ ಹೋಗ್ಬಿಟ್ಟೈತಿ ಈಗ ಅದು, ಆಗಲೇ ಉಬ್ದಂಗೆ ಆಗಿತ್ತು
ಹ್ಞೂ ಹೌದು, ಈಗ ಒಳಗೆ ಹೋಗೈತೆ.
ಅದು. ಫ್ರಿಜ್ನೊಳಗೆ ತೆಗೆದ್ಮೇಲೆ ಒಂದು ಸ್ವಲ್ಪ ಹೊತ್ತು ಇಡ್ಬೇಕು ಏನದು. ನಮ್ಮ ಮರಿಪ ಪುರ್ಸತ್ ತಗೋವಲ್ಲ ಒಂದು ಸ್ವಲ್ಪನ. ಅಯ್ಯ ಅಯ್ಯ ವಾವ್, ಅಯ್ಯ ಮಸ್ತ್ ಆತಲ್ಲ ರೀಪ, ಮಸ್ತ್ ಆತಲ್ಲ.
ಹ್ಞೂ ಮತ್ತು
ಹ್ಞೂ ನೋಡ್ರಿಪ್ಪ ಕೇಕ್ ಕಟ್ ಮಾಡಿಬಿಡ್ತೀಯಾ?
ಹ್ಞೂ
Happy birthday to you. ಹ್ಞೂ ನೋಡ್ರಿ ಕೇಕ್ ಮಸ್ತ್ ಕೇಕ್ ಆತ್ರಿಪ್ಪ. ತಿಂದು ನೋಡೇ ಬಿಡ್ತೀಯ ಅದನ್ನ?
ಹ್ಞೂ
ಹಾಂ ಮಸ್ತ್ ಆಗೈತೆ,
ಸ್ವೀಟ್ ಸ್ವೀಟ್ ಆಗೈತಿ.
ಸ್ವೀಟ್ ಸ್ವೀಟ್ ಆಗೈತೆ.
ಹಾಂ
ಹ್ಞೂ ಹ್ಞೂ ಚಂದ ಆಗೈತೆ ಬಿಡುವ, ನೋಡೋಕನ ಮಸ್ತ್ ಆಗೈತೆ ಅದು.
ಮತ್ತೇನು ತಗೋ.
ಹ್ಞೂ ದಾದಿ ಮನ್ ಕೊಡು ಮೆತ್ತಾಗೈತಲ್ಲ ಅದು, ಜಲ್ಲಿಗತೆ ಆಗೈತೆನ
ಹ್ಞೂ ತಗೋ.
ನೋಡ್ರಿ. ಇವ ಸ್ವಲ್ಪ ಕೊಡು ತಾಯಿ ನೋಡೋಣ, ಒಂದಿಷ್ಟ ಕೊಡು. ಹ್ಞೂ ಎಷ್ಟು ಕೊಡೋಣ ಸಾಕು. ಹ್ಞೂ ಸಾಕು ಕೊಡು. ನೋಡ್ರಿಪ್ಪ ಸ್ಪಂಜಿ ಅಂತಾರಲ್ಲ, ಸ್ಪಂಜಿ ಆದಂಗೆ ಆಗೈತ್ರಿ ಅದು. ಹ್ಞೂ ಮಸ್ತ್ ಆಗೈತರಿಪ್ಪ, ಮಸ್ತ್ ಐತಿ.
ಹ್ಞೂ
ಇದೊಂಥರ ಇದಾಗೈತಲ್ಲ, ಡಿಫ್ರೆಂಟ್ ಆಗೈತಲ್ಲ ಇದು, ಬ್ರೆಡ್ಲಿಂತ ಮಾಡಿದ್ದು.
ಡಿಫ್ರೆಂಟ್ ಕೇಕು. ಹ್ಞೂ
ಹ್ಞೂ ನಮ್ಮ ಬೆಕ್ಕನ ಕೇಕ್ ತಿನ್ನಕತ್ ನಾವು. ಸೀರಾ ಇದ್ರ ಮ್ಯಾಲೆ ಬಿಡಿಸ್ಬಾರ್ದು ಮೇಲೆ ನೋಡ ಜೈ ಅಂತ. ಮತ್ತು ಕೇಕಿಂದ ಇದು ಇದ್ರ ಮೇಲೆ ಬಿದ್ದೈತೆ ನೋಡ, ಸ್ವಲ್ಪ ನೀರು ಹಾಕಿದ ಮಾಡ್ಕೊಂಡಿಲ್ಲಿ.
ಹ್ಞೂ ಏನು ಬಿದ್ದೈತಿ? ಹೌದಾ? ಯಾವಾಗ ಬಿತ್ತದ?
ಹ್ಞೂ ಸ್ವಲ್ಪ ನೀರು ಹಾಕಿ ಒರೆಸ್ಬಿಡು ಅದನ್ನ, ಇಲ್ಲ ತ ನೋಡ ಜೊಯ್ ಅಂತ ಮತ್ತೆ ಅದಕ್ಕೆ ಪಾಪ.
ಪಾಪ ತಿನ್ನತೈತಿ ಇದು. ಹಾಲು ಕುಡಿಯತ್ತದ.
ಅದಕ್ಕೆ ಎಷ್ಟು ಬೇಕು ಅಷ್ಟು ಹಾಕ.
ಹ್ಞೂ ಹ್ಞೂ ಸಾಕ.
ಹ್ಞೂ
ಊಟ ಮಾಡತ್ತಿ ಮಮ್ಮಿ?
ಹ್ಞೂ ಊಟ ಮಾಡ್ತೀನಿ.
ಚಲೋ ಆತು ಬಿಡುವ.
ಉಪ್ಪಿಟ್ಟು ಬೇಡ ಅಂತಂದು
ಹ್ಞೂ
ಜೇರಾರ್ದ ಇದು ತಗ್ಸಿ ಚಟ್ನಿ ಇತ್ತು, ಶೇಂಗಾ ಚಟ್ನಿ ಇತ್ತು, ನಿನ್ ಕೊಟ್ಟದ ಬಜ್ಜಿನ, ನಿನ್ನೆ ರಾತ್ರಿ ಮಾಡಿದ ತತ್ತಿ ಪಲ್ಯ ಅದ, ಮತ್ತು ಕೆಂಪು ಚಟ್ನಿ ಇದು ಜೇರಾರ್ದ, ಆಮೇಲೆ ಕಡೆ ಬೆಣ್ಣೆ ತುಪ್ಪ ಗಟ್ಟಿಗಿತ್ತಲ್ಲ ಅದು, ಆಮೇಲೆ ತಿರ್ಗ್ಸಾಲಿ ರೊಟ್ಟಿ ಇದು ಎಳ್ಳು ಹಚ್ಚಿದ್ದು.
ಹ್ಞೂ ಚಲೋ ಆತು ಬಿಡು. ಹ್ಞೂ
ಇಷ್ಟು ಊಟ ಮಾಡತ್ತೀನಿ ನೋಡಮ್ಮ ನಾನು.
ಹ್ಞೂ
ಮೊಸರು ಊಟ ಎದಕ್ಕೆ ಬೇಕು? ಇದು ಏನದು ಮೊಸರು ಉಪ್ಪಿಟ್ಟಿದ್ದು ಎದಕ್ಕೆ ಬೇಕು?
ಹೌದು ಮತ್ತೆ. ಹ್ಞೂ
ಅದಕ್ಕೆ ಇದನ್ನ ಸುಮ್ಮನೆ ಅಮ್ಮ ಕೊಟ್ಟು ಬಂದೆ ಈಗ.
ಹೌದಾ?
ಅವ್ರು ಉಪ್ಪಿಟ್ಟು ಸಲ ಬಂದಿದ್ರ ಊಟ ಕೊಟ್ಬಿಡುವ ನನಗಂದ್ರೆ ಹ್ಞೂ ಅಂತ ಅವ್ರು ಕೊಟ್ಟು ನಾನು ಹಚ್ಕೊಂಬಂದೆ. ಇಲ್ಲಿ ಟೈಮ್ ಆಗಲಿಗೆ ಐದು ಗಂಟೆ ಆತ್ರಿ, ಅಂಗಡಿ ಹೋಗೋ ಟೈಮ್ ನಮ್ದು. ಅಮ್ಮ ಹೋಗಕತ್ರಿ. ಇವತ್ತು ಇವ್ರ ಹಬ್ಬ ಇಲ್ರಿಪ್ಪ, ನಾವು ಹಾಕೋ ಭಾಳ ಬುಟ್ಟಿ ಅದೇನು ಇವತ್ತಾರಿಪ್ಪ, ಬಾ ಬುಟ್ಟಿ ಭಾಳ ಅದನ್ನ ಹಸಿ ಬಂದ ಅವ್ನ ಕೈ ಕೊಟ್ಟು ಕಳ್ಸು.
ಹಾಂ ಹಾಂ ಹಾಂ
ಹಾಂ ನಾ ಒಂದು ತೊಗೊಂಡು ಹೋಗ್ತೀನಿ ನೋಡಿ ಈಗ.
ಆಯ್ತು,
ದೊಡ್ಡ ದೊಡ್ಡ ಬಂದು ತೊಗೊಂಬಿಡು, ಮತ್ತೆ ಈಗ ಸಾರು ಮಾಡ್ತೀನಿ ತಿಲ್ ನೀನು.
ನಾ ಈಗ ಮಾಡಲ್ವಾ, ಆಮೇಲೆ ಮಾಡ್ತೀನಿ.
ಹಾಂ ಮಾಡಿ ಎಲ್ಲ ಹಚ್ಚಿ ಇಟ್ಬಿಡು ಅಲ್ಲಿ ಮಠ ಅಂದ್ರೆ ಚಲೋ ಆಕವು.
ಏನು ಮಾಡತ್ತಿ ಮಮ್ಮಿ?
ಏನಿಲ್ವ ಇವ, ಏನು ಮಾಡ್ದೈತಾರಿಪ್ಪ, ಸಜ್ಜ ಇಡಾಕತ್ತಿಲ್ಲ.
ಖಜಾನಿ ಇಡತ್ತೇನು?
ಇದು ಬುಗುಡಿ ಕಮೆಂಟ್ ಮಾಡ್ಯಾರ, ಮಾ ಒಂದ ಬುಗುಡಿ ಇಟ್ಕೋಬೇಡ್ರಿ ಅಂತ ಹೇಳಿ ಒಂದ ಐತೆ,
ಮತ್ತದು ಐತಲ್ಲ ಒಂದು ಜೋಡಿ ಹಾಕೊಂಬಿಡೋದು ಸುಮ್ಮನೆ.
ಅದಕ್ಕೆ ನೀನು ತೊಗೊಂಬಂದದವ್ರಿ ಬಾ, ನಿನ್ ಬೇಕು ಒಂದು ಸುಲ್ಸಾಕತ್ ಬಿಡತ್ತೆ ನೋಡೋದು
ಅದ ಟೆಜುಡಾಗ ಹೊಕ್ಕೊಂತೈತೇನಿದು. ಬಾ.
ಹೊಕ್ಕಂತ ಕುತ್ಕಂತಂದ್ರ ಆಮೆ ಕಡೆ. ಅದಕ್ಕೆ ನಮ್ಮ ಅರಿಪಾಗ ಬುಗುಡಿ ತೊಗೊಂಬಂದಿಟ್ಟಿದ್ದವ್ರಿಪ್ಪ, ಅವನ್ನ ಹಾಕೊಂಡ್ಬಿಡ್ತೀನಿ ಈಗ ನಾನು.
ಹ್ಞೂ ಬೆಕ್ಕಿಗೂ ಹಾಕೋನು.
ಅರಿಪನ್ ಬುಗುಡಿನ ಮತ್ತೆ ಆಕಿ ತೊಗೊಂಬಂದಿಟ್ರ ಆತ, ಮತ್ತೇನು ಮಾಡ್ತೀವಿ ಅದಿಲ್ಲ ಹಾಕಿಲ್ಲ ಬೇಡ
ಹ್ಞೂ ವಾ, ಬೆಕ್ಕ ನನ್ನ ಮ್ಯಾಗ ಜಿಗಾತ್ ಬಿಡ್ತೈತಿ ಇದು.
ಅದ ಇಲ್ಲ ಈ ಬುಗುಡಿನಲ್ಲ ಅಲ್ಲಿ ಅದ್ರಾಗ ಮೂವಟ್ಟಲ್ಲ ಬುಗುಡಿ.
ಮೂಬಟ್ ಐತಿ,
ಅರಿಪನ್ ಪರ್ಸ್ ನೋಡ್ರಿ, ರೊಕ್ಕ ಇಟ್ಟೇನ ಅರಿಪ ಏನ್ರ?
ರೊಕ್ಕ ಎಲ್ಲ ಖಾಲಿ ಆಗೈತಿ.
ಏ ಇಟ್ಟಾಳ್ರಿ, ಓ ಐನೂರು ರೂಪಾಯಿ ನೋಡ್ರಿ
ವಾ, ಟೆಜರಾಗ ಹೊಕ್ಕೊಳತೈತಿ ಬೆಕ್ಕ,
ಅಂತಲೇ ಒಂದು ಮಾಡ್ತೀನಿ ನಾನು. ಬುಗುಡಿ ಸಿಗಲ್ದಂತ ನಾ ಅಂತೀನಿ.
ಉಲ್ಟಾ ಬಿಚ್ಚತಿ.
ಹ್ಞೂ ಅದ ನೋಡ್ರಿ ಬುಗುಡಿ. ಇವು ನಾನು ಡೈಲಿ ಉಟ್ಕೊ ಅಂಥವು ಇವು ಅದಾವ ರೀ, ಇವು ಗುಂಡು ಗುಂಡು ಎಳಿ ಇವನ್ನು ಇಟ್ಕೊಂಡಿಲ್ಲ ನಾನು.
ಮತ್ತು ಇದು ಹಾಕೊಂಬಿಡು ಮಮ್ಮಿ ಇದು.
ಇಲ್ಲದ ನೋಡ್ರಿ ಬುಗುಡಿ, ಎಷ್ಟು ದಿನ ಆತ್ರಿ ಇವನು, ಆರುನೂರು ರೂಪಾಯಿ ಎಂಟುನೂರು ರೂಪಾಯಿ ಕೊಟ್ಟು ತೊಗೊಂಬಂದೆ ನಾ ಬುಗುಡಿ ಇವನು, ಭಾಳ ದಿನ ಆತ್ರಿ ತೊಗೊಂಬಂದು ಹಂಗೆ ಇಟ್ಬಿಟ್ಟಿನಿ.
ಬಾಪಾ ಚಿಂಟು.
ಈಗ ಇವನ್ನ ಇಟ್ಕೊಂಡು ತಾಲೂಕು ಅದಾವ ರೀ, ಬೇಕಂದ್ರೆ ನನಗೆ ಈಗ ತಾಲೂಕು ಇಟ್ಕೋಬೇಕಂತಂದ್ರೆ ಈಗ ಸದ್ಯದ ಮಟ್ಟಿಗೆ ಅದೇ ಎರಡು ಜೊತೆ ತಾಲೂಕು, ಮೂರು ಜೊತೆ ಇದ್ವು, ಒಂದು ಜೊತೆ ನಾ ಇಟ್ಕೊಂಡೆ. ಇಂಥವು ಮುರಿದಂಥವು ಮುರ ಅಂತಾರಲ್ಲ ಅದಿಲ್ಲ ಅಂಥವು, ಅದೇ ಎರಡು ಜೊತೆ ಅದಾವ ಇವು.
ಹ್ಞೂ
ಈ ಬುಗುಡಿ ನಾ ಇಟ್ಕೊಂಡ್ಬಿಡ್ತೀನಿ ರೀ ಇವನು.
ಹಾಕೊಂಡೆ ನೋಡ್ರಿಪ್ಪ. ಬುಡಿ ಹೆಂಗೆ ಅದಾರಿಪ್ಪ? ಸಣ್ಣ ಅದಾವಮ್ಮ, ನಾನು ಮೊದ್ಲಿನ ದೊಡ್ಡ ಇದ್ವು ಸ್ವಲ್ಪ.
ಚಂದ ಅದು. ಹೌದು.
ಇವು ನೋಡ್ರಿ ಇಷ್ಟಿಷ್ಟ ಅದಾವ. ಚಲೋ ಅದ್ವಾ?
ಸೂಪರ್ ಅದು.
ಒಂದೇ ಇಟ್ಕೊಂಡ್ಬಿಟ್ಟಿದ್ದೆ ನಾನು.
ಹಾಂ,
ಸಬ್ಸ್ಕ್ರೈಬರ್ ಇದು ಮಾಡಕತ್ತಾರಮ್ಮ, ಒಂದೇ ಇಟ್ಕೋಬಾರ್ದ್ರಿ ಅಂತ ಹೇಳಂದು.
ಮತ್ತೆ ಇಟ್ಕೋಬಾರ್ದು, ಇಟ್ಕೋಬೇಕಿಲ್ಲ ನೀನು.
ನನಗದು ನೆನಪ ಇಲ್ವ, ಮತ್ತು ಹೊಳ್ಳಿ ಅವ್ರದ್ದು ಕಮೆಂಟ್ ನೋಡಿದಾಗ ನೆನಪಂತ ಅದಕ್ಕೆ ತೆಗೆದಿಟ್ಟು ಇಟ್ಕೊಂಡೆ.
ಹ್ಞೂ
ಅದು ಮ್ಯಾಗಿಂದ ಐತೆ, ಇದು ಒಂದು ಬುಗುಡಿ ಹಾಕಿ ಮತ್ತೆ ತೊಗೊಂಬರಕ್ಕೆ ಬರ್ತೈತಿ ಯಾವಾಗನಾರ ಅದಿಲ್ಲ.
ಹ್ಞೂ
ತೊಗೊಂಬಂದು ಮತ್ತೆ ನಿನಗೆ ಇಟ್ಬಿಡ್ತೀನಿ ಅಂತ. ಅರ್ಶಿ ಬಾಣೆ ತೊಳಿಬೇಕಾಯ್ತಮ್ಮ, ತೊಗೊಂಡು ಹೋಗ್ಬೇಕಾಯ್ತು.
ಹಾಕ್ಬೇಡ.
ಹಾಕಿ ಕೊಡ್ಲೆ?
ಹಾಂ. ओए मेरे को पूरा चल रही पूरा आमेने देखा पूरा मेरे को.
ಬಾಂಗ್ಡೆ ತಗೊಳಕತ್ತಿ ಯಾರಿಪ್ಪ? ಹೌದು, ಆ ಬೆಕ್ಕಿಗೆ ಉಗ್ಗಕತ್ತ ಆಯ್ಕೆ. ದೊಡ್ಡ ಬೇಕು ಬಂದು ಮತ್ತೆ ಸಣ್ಣ ಬೆಕ್ಕಿನ ಎಳ್ಕೊ ಎಲ್ಲಿ ಎಳ್ಕೊಂಡೋಕೈತೆ? ಅದ್ನ ಒಳಗೆ ತೊಗೊಂಡಾನ ಬೇಕಾ ಸಣ್ಣದು. ಹಂಗೆ ಬಿಟ್ಟೆ ಇಲ್ಲ ನಿನ್ನ ಜೀವತಿದ ಯಾರಿಪ್ಪ ಅದ ಮೀನು ಸಲುವಾಗಿ.
ಹೋಗಾಕೇನು
ಅದ್ನ ಹೊರಗೆ ಹಾಕ.
ಹೊರಗೆ ಹಾಕಲೆ.
ಹ್ಞೂ, ಇಲ್ಲಿ ಹೊರಗೆ ಅಂದ್ರೆ ಈ ಕಡೆ ಹಾಕು. ಇಲ್ಲ ಯಾರಿಪ್ಪ, ಬಂಡೆ ತೊಳ್ಯಾಕತ್ತ. ನಾನು ಚಹಾ ತೊಗೊಂಡು ಹೋಗಕತ್ತೀನಿ ಅಂಬಾಗ. ಅಮ್ಮಗೆ ಚಹಾ ಕೊಟ್ಟು ಬರ್ತೀನಿ. ಸ್ವಲ್ಪ ತಗೊಮ್ಮ ಮೀನ ನಮ್ಗೆ.
ಹಾಂ
ಹೋಗಿ ನಾನು ಚಹಾ ಕೊಟ್ಟು ಬಂದೆ ರೀ. ಕಾಲು ಭಾಳ ನುಸಾಕತ್ತಂದಕ್ಕೆ ನಮ್ಮ ಮಾರಿಪ್ಪ ಫುಲ್ ಬಿಸಿ ನೀರು ಮಾಡಿದ್ರೆ ಹಾಕಿ ಕೊಟ್ಟಾಳ್ರಿ. ಕಾವು ಕೊಟ್ಕೊಳಕೈತ್ರಿಪ್ಪ, ಮಸ್ತ್ ಚಲೋ ಅನ್ಸಾಕತೈತಿ, ಚಲೋ ಅನ್ಸಾಕೈತೆ ರೀಪ.
ಹ್ಞೂ
ಹ್ಞೂ, ಮತ್ತು ಮೀನು ಬೇಕಂತ ಈಗ ದಾದಿ ಮಗ ಫೋನ್ ಹಚ್ಚಾರೀಗ,
ಅದಕ್ಕೆ ಹೇಳ್ದೆ ದೊಡ್ಡ ಬಿಟ್ಟಾಗ ತೆಗಿಬಾ ಅಂತ.
ಮೀನು ಹಾಕೊಂಬಾರ್ವ ಅಂಥೇಳಿ ಅಂದು. ಈಗ ಮತ್ತೆ ತಕ್ಕೊಂಡು ಹೋಗ್ಬೇಕು ನೋಡ್ರಿಪ್ಪ. ಈಗ ಇನ್ನು ಚಹಾ ಕೊಟ್ಟು ಬಂದೀನಿ ರೀ ನಾನು. ನಾನು ಅನ್ಕೊಂಡೆ ಅಯ್ಯೋ ಈ ಮೀನು ಸ್ವಲ್ಪ ಉಳ್ದವು ಅಂತಂದು. ಈಗ ನಾನು ರೊಟ್ಟಿ ಮಾಡಾಕತ್ತೀನಿ ರೀ. ಅರಿಪ ಮೀನು ಸಾರು ಮಾಡಿದ್ಲು ರೀ, ಮೀನು ಫ್ರೈ ಮಾಡಿದ್ಲು. ಈಗ ಲಾಸ್ಟ್ ನಾನು ಒಂದು ಎರಡು ರೊಟ್ಟಿ ಮಾಡ್ಬಿಡ್ತೀನಿ ರೀ. ಇವು ಅದಾವ ರೀ ರೊಟ್ಟಿ. ಆಮೇಲೆ ಕಡೆ ಅಮ್ಮಗೆ ಅಲ್ಲಿ ಬರಂಗಿಲ್ಲ ರೀ, ಅವ್ರಿಗೆ ಮೆತ್ತನೂ ಬೇಕು ರೀ. ಮತ್ತು ಮೀನು ಸಾರು ಮಾಡೀವಿ ಅಂತ ಹೇಳಿದ್ರೆ ರೊಟ್ಟಿ ಬೇಕ್ರಿ ಈಗ ಅವ್ರಿಗೆ. ಹಂಗಾಗಿ ಮಾಡತ್ತೀನಿ. ಹುಡುಗರು ಏನು ಮಾಡಾಕತ್ರು ನಮ್ಮ ಈ ಉಳ್ಳಾಗಡ್ಡಿ ನನ್ನ ಕಾಲು ನೋವಾಗ್ಯಾವ ಅಂತಂದ್ರೆ ಅರಿಪ ಹಾಕಿ ಬರ್ಲಿ ನೋಡ್ರಮ್ಮ. ಇವನು ಹಬ್ಬ ತುಂಬ ತುಂಬ ಕೊಡಿದ್ರಲ್ಲ, ನೀರು ತುಂಬ ಕೊಟ್ಟಿದ್ರೆ ಹಬ್ಬ ಹಾಕ್ತಿದ್ರಮ್ಮ.
ಅಲ್ವಾ?
ಹ್ಞೂ, ನೀರು ಕಾಲು ನುಸಾಕತ್ತವ,
ಹ್ಞೂ, ತಲೆ ನೋವಾತೈತಿ.
ತಲೆ ನುಸಾಕೈತೆ. ಚಲೋ ಆಯ್ತು ಬಿಡು. ಇವೆಲ್ಲ ಮತ್ತೆ ಇಟ್ಟಿಟ್ಟೆಲ್ಲ ಮೊಳೆ ಕೊಡಿತಾವ ನಂಗೆ ಅನ್ಸಕೈತ್ರಿ. ರೊಟ್ಟಿ ಮಾಡೋದು ಮುಗೀತ್ರಿ.
ಹಲೋ,
ಇದಕ್ಕೆ ಹೋಗ್ಬೇಕ್ರಿ ಈಗ, ಅಂಗಡಿಗೆ ಹೋಗ್ಬೇಕ್ರಿ.
ವಾಲೇಕುಮ್ ಅಸ್ಸಲಾಮ್ ಆಂಟಿ.
ಹೋಗಿ ಒಣ ಮೀನ್ದವೆಲ್ಲ ತೊಗೊಂಬರ್ಬೇಕು, ತೊಗೊಂಬರ್ತೀನಿ ರೀ ಈಗ.
ಹ್ಞೂ ಆಂಟಿ.
ತೊಗೊಂಬಂದಿರಿ ಈಗ ಎಲ್ಲ ಮೀನದ್ದು ಸಾಮಾನು ತೊಳೆವು ಅವೆಲ್ಲ. ಯಾ ಬರ್ರಿ ಮಾ ಹೊರಗೆ ಊಟ ಮಾಡತ್ತೀರಿ ನೀವು?
ಹಾಂ.
ಹೋಗ್ಬೇಕು ಮತ್ತು ನಾವೀಗ ಅಲ್ಲಿ ಇನ್ನೂ ಸಾಮಾನು ಅದಾವ. ಬರೋ ಟೈಮಿಗೆ ಊಟಕ್ಕೆ ಕುಂತ್ಬಿಟ್ರಲ್ಲ ನೀವು ಅಂಗಡಿಗಿಂತ ಬರೋ ಟೈಮ್ಗಿನ.
ಮತ್ತು ಫ್ರೆಂಡ್ಸ, ನಮ್ಮದು ಇನ್ಸ್ಟಾಗ್ರಾಮ್ ಐತ್ರಿ, ಅಲ್ಲೂ ಫಾಲೋ ಮಾಡ್ಕೊರಿ. ಆಮೇಲೆ ಫೇಸ್ಬುಕ್ ಐತಿ, ಅಲ್ಲೂ ಫಾಲೋ ಮಾಡ್ಕೊರಿ, arishiya nadaf vlog ಅಂತೇಳಿ ಐತಿ. ಆಮೇಲೆ ಯೂಟ್ಯೂಬ್ ಐತಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.